ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. ಎಸ್, ನಮ್ಮ ಬೆಂಗಳೂರು ಬುಲ್ಸ್ನ ನೆಕ್ಸ್ಟ್ ಮ್ಯಾಚ್ ಆಗಿರುವಂಥದ್ದು ತೆಲುಗು ಟೈಟನ್ಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ನ ಕಂಪ್ಯಾರಿಸನ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ. ಎಸ್, ನಮ್ಮ ನೆಕ್ಸ್ಟ್ ಮ್ಯಾಚ್ ಆಗ್ತಿರೋ ತೆಲುಗು ಟೈಟನ್ಸ್ ಜೊತೆ ಅದೊಂಥರ ಸ್ಟ್ರಾಂಗೆಸ್ಟ್ ಟೀಮ್ ಅಂತಲೇ ಹೇಳ್ಬೋದು. ಹೋದ ಬಾರಿ ಪವನ್ ಶೆರಾವತ್ ಅವರು ಇದ್ದದ್ದು, ಈ ಬಾರಿ ಪವನ್ ಶೆರಾವತ್ ಅವರು ತಮಿಳ್ ತಲೈವಾಸ್ಗೆ ಹೋಗಿರೋದು. ಅದೇ ರೀತಿಯಾಗಿ ಅವರ ಸ್ಟಾರ್ಟಿಂಗ್ ಸೆವೆನ್, ಅದೇ ರೀತಿ ನಮ್ಮ ಸ್ಟಾರ್ಟಿಂಗ್ ಸೆವೆನ್ನ ಕಂಪ್ಯಾರಿಸನ್ನಲ್ಲಿ ಯಾವುದು ಟೀಮ್ ಸ್ಟ್ರಾಂಗ್ ಇದೆ ಸ್ಟಾರ್ಟಿಂಗ್ ಸೆವೆನಲ್ಲಿ, ಅದೇ ರೀತಿಯಾಗಿ ಅವ್ರ ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಇದೆ ಅಥವಾ ಡಿಫೆನ್ಸ್ ಸ್ಟ್ರಾಂಗ್ ಇದೆ ಅಥವಾ ನಮ್ಮ ಡಿಫೆನ್ಸ್ ಸ್ಟ್ರಾಂಗ್ ಇದೆ ಅಥವಾ ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಇದೆ ಅವ್ರ ಕಂಪ್ಯಾರಿಸನಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲನ್ನು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ತೆಲುಗು ಟೈಟನ್ಸ್ನ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಮೊದಲೇ ನೋಡ್ಕೊಂಡು ಬರೋಣ. ಯಾಕಪ್ಪ ಅಂತ ಹೇಳಿದ್ರೆ ತೆಲುಗು ಟೈಟನ್ಸ್ನ ಕ್ಯಾಪ್ಟನ್ ಆಗಿರೋದು ಎಸ್ ವಿಜಯ್ ಮಲಿಕ್ ಅವರು. ವಿಜಯ್ ಮಲಿಕ್ ಅವರು ನನ್ನ ಪ್ರಕಾರ ಪ್ರತಿಯೊಂದು 2ರಿಂದ 3 ಸೀಸನ್ ಆಯಿತು ನನ್ನ ಪ್ರಕಾರ ತೆಲುಗು ಟೈಟನ್ಸ್ಗಿದ್ದೆ. ಅಲ್ಲಿಂದ ಆಲ್ರೌಂಡರ್ ಕಮ್ ರೈಡರ್ ಅಂತಲೇ ಹೇಳ್ಬೋದು. ಒಳ್ಳೆ ಡಿಫೆನ್ಸ್, ಅದೇ ರೀತಿಯಾಗಿ ಎಲ್ಲ ಆಲ್ರೌಂಡರ್ ಅಂತ ಬಂದರೆ A to Z ಎಲ್ಲದನ್ನೂ ಕೂಡ ಮಾಡಿಸುವಂಥ ಕೇಪಬಿಲಿಟಿ ಇರುವಂಥ ರೈಡರ್ ಅಂತಲೇ ಹೇಳ್ಬೋದು. Player as a player Vijay Malik ಅವರ ಕ್ಯಾಪ್ಟನ್ಸಿಲಿ ಹೋಗ್ತಿರುವಂಥ ತೆಲುಗು ಟೈಟನ್ಸು. ರೈಡಿಂಗ್ ಡಿಪಾರ್ಟ್ಮೆಂಟ್ ಮೊದಲಾಗಿ ನೋಡ್ಕೊಂಡು ಬರೋಣ. ಎಸ್, ರೈಡರ್ಸ್ ಹಾಕೊಂಡು ಜೈ ಭಗವಾನ್ ಅವರು, ಮಂಜಿತ್ ಅವರು, ಆಶೀಶ್ ಅವರು, ಅಮೀರ್, ಪ್ರೇಫುಲ್, ಅದೇ ರೀತಿ ಚೇತನ್, ನಿತಿನ್, ರೋಹಿತ್ ಅವರು ರೈಡಿಂಗ್ ಡಿಪಾರ್ಟ್ಮೆಂಟ್ ಆಗಿರೋದು ತೆಲುಗು ಟೈಟನ್ಸ್ದು. ಅದೇ ರೀತಿಯಾಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾ ಇರೋದಾದರೆ ಎಸ್, ಮೊದಲೇದಾಗಿ ಇರೋದು ಭರತ್ ಹೂಡ ಅವರು, ನೆಕ್ಸ್ಟಲ್ಲಿ ವಿಜಯ್ ಮಲಿಕ್, ಗಣೇಶ್ ಪರ್ಕಿ, ಅದೇ ರೀತಿಯಾಗಿ ಶಂಕರ್ ಅವರು. ಅದೇ ರೀತಿಯಾಗಿ ಡಿಫೆನ್ಸ್ ಕಡೆ ನೋಡ್ತಾ ಇರೋದಾದರೆ ಅಜಿತ್ ಪವಾರ್, ಅಂಕಿತ್ ಜಲ್ಗನ್, ಸಾಗರ್, ಬಂಟು, ಅವಿ, ಶುಭಮ್, ರಾಹುಲ್, ಅದೇ ರೀತಿಯಾಗಿ ಅಮಾನ್ ಅವರು ಇರೋದಂತಲೇ ಹೇಳ್ಬೋದಾಗಿದೆ ತೆಲುಗು ಟೈಟನ್ಸ್ನ ಡಿಫೆನ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ. ಇಲ್ಲಿ ಆಲ್ರೌಂಡರ್ಸ್ಗಳದ್ದು ಸಿಕ್ಕಾಪಟ್ಟೆ ಎರಡು ಜನ ಮೇನ್ ಹಾಕೊಂಡು ಭರತ್ ಹೂಡ, ಅದೇ ರೀತಿ ವಿಜಯ್ ಮಲಿಕ್ ಅವರು ಮೇನ್ ಆಲ್ರೌಂಡರ್ಸ್. ಅದೇ ರೀತಿಯಾಗಿ ಕಮ್ ಸ್ಟಾರ್ಟಿಂಗ್ ಸೆವೆನಲ್ಲಿ ಇರುವಂಥ ಮೇಜರ್ ಆಫ್ the contribution ಇವ್ರದ್ದೇ ಕೊಡೋದಂತಲೇ ಹೇಳ್ಬೋದಾಗಿದೆ ಟೀಮ್ ಅಂತ ಬಂದರೆ. ಅದೇ ರೀತಿಯಾಗಿ ಇವರ ಸ್ಟಾರ್ಟಿಂಗ್ ಸೆವೆನ್, ಅದೇ ರೀತಿ ನಮ್ಮ ಸ್ಟಾರ್ಟಿಂಗ್ ಸೆವೆನಲ್ಲಿ ಯಾವುದು ಸ್ಟ್ರಾಂಗೆಸ್ಟ್ ಹಾಕೊಂಡಿರೋದು ಅಂತ ತಿಳಿಸ್ಕೊಡ್ತಾನೆ. ಮೊದಲೇದಾಗಿ ಇವರ ಸ್ಟಾರ್ಟಿಂಗ್ ಸೆವೆನ್ ಹೋಗೋದಾದರೆ ಇಲ್ಲಿ ಮೇನ್ ರೈಡರ್ ಹಾಕೊಂಡು ನನ್ನ ಪ್ರಕಾರ ಆಶೀಶ್ ನರ್ವಾಲ್ ಅವರು ಇರೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ತೆಲುಗು ಟೈಟನ್ಸ್ನ ಜೈ ಭಗವಾನ್ ಅವರು ಇದ್ದಾರೆ, ಇಲ್ಲ ಅಂತಲ್ಲ, ಆದರೂ ಕೂಡ ನನ್ನ ಮೇನ್ ರೈಡರ್ ಹಾಕೊಂಡು ನಾ ಇಲ್ಲಿ ಆಶೀಶ್ ನರ್ವಾಲ್ ಅವ್ರನ್ನ ಇಡ್ತೇನೆ. ಅದೇ ರೀತಿಯಾಗಿ ಸೆಕೆಂಡಲ್ಲಿ ಕವರ್ ಕಡೆ ನೋಡ್ಕೊಂಡು ಬರೋದಾದರೆ ಲೆಫ್ಟ್ ಆ್ಯಂಡ್ ರೈಟ್ ಕವರ್ಸ್ ಕಡೆ ನೋಡ್ಕೊಂಡು ಬರೋಣ. ರೈಟ್ ಕವರಲ್ಲಿ ಸಾಗರ್, ಅದೇ ರೀತಿಯಾಗಿ ಲೆಫ್ಟ್ ಕವರಲ್ಲಿ ಅಜಿತ್ ಪವಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಕವರ್ ಕಡೆ ನೋಡ್ತಾ ಬರೋದಾದರೆ. ಅದೇ ರೀತಿಯಾಗಿ ಮತ್ತೊಬ್ಬ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ಭರತ್ ಹೂಡ ಅವರು, ಅದೇ ರೀತಿಯಾಗಿ ರೈಟ್ ರೈಡರ್ ಹಾಕೊಂಡಿದ್ದಾರೆ. ಲೆಫ್ಟ್ ರೈಡರ್ ಹಾಕೊಂಡು ಇಲ್ಲಿ ವಿಜಯ್ ಮಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ತೆಲುಗು ಟೈಟನ್ಸಲ್ಲಿ. ರೈಡಿಂಗ್ ಡಿಪಾರ್ಟ್ಮೆಂಟ್ ಆಯಿತು. ಅದೇ ರೀತಿಯಾಗಿ ಇವಾಗ ಕಾರ್ನರ್ಸ್ ಕಡೆ ನೋಡ್ತಾ ಬರೋದಾದರೆ yes, right and left corners. ರೈಟಲ್ಲಿ main ಹಾಕ್ಕೊಂಡು ಶುಭಮ್ ಎಸ್ ಅವ್ರು ಇರ್ತಾರೆ. ಅದೇ ರೀತಿಯಾಗಿ ಲೆಫ್ಟ್ ಕಾರ್ನರ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಅಂಕಿತ್ ಜಲ್ಗನ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಡಿಫೆನ್ಸಲ್ಲೂ ಕೂಡ ಅಷ್ಟೊಂದು ಹೆಸರು ವಾಸಿ ಅಲ್ಲ, ಆದರೂ ಕೂಡ ಅಂಕಿತ್ ಜಲ್ಗನ್ ಅವರು ಸ್ವಲ್ಪ ಪ್ರಸಿದ್ಧರಾಗಿರೋದು ಅಷ್ಟೇ ಬಿಟ್ಟರೆ ಮೇನ್ ಹಾಕೊಂಡಿರೋ ಡಿಫೆನ್ಸ್. ಅದೇ ರೀತಿ ನಮ್ಮ ಡಿಫೆನ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್ ಒಳ್ಳೇದು ಹಾಕೊಂಡಿದೆ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ಯಾಕಪ್ಪ ಅಂತ ಹೇಳಿದ್ರೆ ಅಂಕುಶ್ ಆ್ಯಂಡ್ ಯೋಗೀಶ್ ಅವರು ಲೆಫ್ಟ್ ಆ್ಯಂಡ್ ರೈಟ್ ಕಾರ್ನರ್ಸ್ ಇರೋ ಸ್ವಲ್ಪ ಎಕ್ಸ್ಪೀರಿಯನ್ಸ್, ಅದೇ ರೀತಿಗೆ ಒಳ್ಳೆ ಕ್ಲಿಕ್ ಆಗಿರೋದ್ರಿಂದ ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ನ ಸ್ವಲ್ಪ ಕಾರ್ನರ್ಸ್ ಕಡೆ ಅಂತೂ ಬಲಿಷ್ಠವಾಗಿದೆ ಅಂತಲೇ ಹೇಳ್ಬೋದಾಗಿದೆ ಇವ್ರ ಕಂಪ್ಯಾರಿಸನಲ್ಲಿ ನೋಡ್ತಾ ಇರೋ ಮಟ್ಟಿಗೆ. ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ನ ಕಾರ್ನರ್ಸ್ಗಳಲ್ಲಿ ಒಂದು ಕಡೆ ಲೆಫ್ಟ್ ಅಂಕುಶ್ ಅವರು, ರೈಟಲ್ಲಿ ಯೋಗೀಶ್ ಅವರು ಇರ್ತಾರೆ. ಅದೇ ರೀತಿ ಇವ್ರ ಕಡೆ ಶುಭಮ್ ಎಸ್, ಅದೇ ರೀತಿ ಅಂಕಿತ್ ಜಲ್ಗನ್ ಅವರು. ಅಂಕಿತ್ ಜಲ್ಗನ್ ಅವರು ಸ್ವಲ್ಪ ಒಳ್ಳೆಯದಾಗಿ ಪಾಯಿಂಟ್ಸ್ ಹೋದ ಸೀಸನ್ ಸ್ವಲ್ಪ ಫಾರ್ಮಲ್ ಇದ್ದರು, ಅವರಿಂದನೇ ಸ್ವಲ್ಪ ಕ್ಲಿಕ್ ಆಗ್ತಿತ್ತು. ಅಂದರೆ ಎಲ್ಲ ಕಡೆ ಸ್ವಲ್ಪ ಅವರೇ ಹೆಚ್ಚಿನದಾಗಿ ಪ್ರಯತ್ನಗಳು ನಡೀತಿದ್ರು ಕೂಡ. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡು ಸಪೋರ್ಟ್ ರೈಡರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಇವ್ರದ್ದು ಸ್ವಲ್ಪ ಹೈ ಲೆವೆಲಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಇಲ್ಲಿ ಭರತ್ ಹೂಡ, ಅದೇ ರೀತಿ ವಿಜಯ್ ಮಲ್ಲಿಕ್ ಅವರು ನಮ್ಮ ಬೆಂಗಳೂರು ಬುಲ್ಸ್ನಲ್ಲಿ ಭರತ್ ಹೂಡ ಅವರು ಆಟಾಡಿ ಯಾವ ರೀತಿ ಆಟ ಆಡ್ತಾರೆ ಅಂತ ಗೊತ್ತಿರೋ, ಅದೇ ರೀತಿ ವಿಜಯ್ ಮಲ್ಲಿಕ್ ಅವರು ಕೂಡ ಸ್ವಲ್ಪ ಕ್ಲಿಕ್ ಆಗಿರೋ ಎಕ್ಸ್ಪೀರಿಯನ್ಸ್ ತರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ನಮ್ಮ ಕಡೆ ನೋಡ್ತಾ ಇರೋ ಮಟ್ಟಿಗೆ ಪಂಕಜ್ ಅವರು, ಅದೇ ರೀತಿಯಾಗಿ ಆಕಾಶ್ ಶಿಂದೆ ಅವರು ಬರ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗ್ ಅಂದರೆ ಸಪೋರ್ಟ್ ರೈಡರ್ ಹಾಕೊಂಡು. ಅದೇ ರೀತಿ ಮೇನ್ ರೈಡರ್ ಹಾಕೊಂಡು ಇಲ್ಲಿ ಆಶೀಶ್ ನರ್ವಾಲ್ ಅವರು ತೆಲುಗು ಟೈಟನ್ಸಲ್ಲಿರೋದು. ಅದೇ ರೀತಿ ನಮ್ಮ ಕಡೆ ನೋಡ್ತಾ ಬರೋದಾದರೆ ಆಶೀಶ್ ಮಲ್ಲಿಕ್ ಅವರು ಇರೋದು ಅಂತಲೇ ಹೇಳ್ಬೋದಾಗಿದೆ. ಆಕಾಶ್ ಶಿಂದೆ ಅವ್ರಿಗಿಂತ ಆಶೀಶ್ ಮಲ್ಲಿಕ್ ಅವ್ರನ್ನ ನಮ್ಮ ಮೇನ್ ರೈಡರ್ ಆಗಿ ಇಟ್ಕೊಂಡ್ರು ಕೂಡ, ಅದೇ ರೀತಿ ಇಲ್ಲಿ ಯಾವ ರೀತಿ ಜೈ ಭಗವಾನ್, ಅದೇ ರೀತಿ ಭರತ್ ಹೂಡ ಅವರು ಇದ್ದರೂ ಕೂಡ ಮೇನ್ ರೈಡರ್ ಹಾಕೊಂಡು ಆಶೀಶ್ ನರ್ವಾಲ್ ಅವರಿದ್ದರು. ಅದೇ ರೀತಿಯಾಗಿ ನನ್ನ ಸ್ಟಾರ್ಟಿಂಗ್ ಸೆವೆನಲ್ಲೂ ಕೂಡ ಆಶೀಶ್ ಮಲ್ಲಿಕ್ ಅವರೇ ಮೇನ್ ರೈಡರ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿರ್ತಾರೆ. ಅದೇ ರೀತಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಕಡೆಗೆ ಧೀರಜ್, ಅದೇ ರೀತಿ ಸಂಜಯ್ ಅವರು ಇರ್ತಾರೆ. ಇವ್ರ ಕಡೆ ನೋಡ್ತಾ ಇರೋ ಮಟ್ಟಿಗೆ ಸಾಗರ್, ಅದೇ ರೀತಿಯಾಗಿ ಅಜಿತ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ ಡಿಫೆನ್ಸಲ್ಲಂತೂ ಇಲ್ಲಿ ಸಾಲಿಡ್ ಹಾಕೊಂಡಿರೋದು ನಮ್ಮ ಬೆಂಗಳೂರು ಬುಲ್ಸ್ ತೆಲುಗು ಟೈಟನ್ಸ್ನ ಕಂಪ್ಯಾರಿಸನ್ ನೋಡ್ತಾ ಇರೋ ಮಟ್ಟಿಗೆ. ಆದರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಇಕ್ವಾಲಿಟಿ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಓಕೆ ಅಂತ ಅನ್ನಿಸ್ತದೆ. ಆದರೆ ಎರಡೂ ಕೂಡ ಹಾಫ್ ಹಾಫ್ ಅಂತ ಕೊಡ್ಬೋದು ಅಷ್ಟೇ ಬಿಟ್ಟರೆ ಇದು ಸ್ಟ್ರಾಂಗ್ ಇಲ್ಲ, ಅದು ಸ್ಟ್ರಾಂಗ್ ಇಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ರೈಡಿಂಗಲ್ಲಿ ಸ್ವಲ್ಪ ಮೇಲ್ಕೈ ಇದ್ದರೂ ಕೂಡ ಇವ್ರದಲ್ಲಿ ಮೇನ್ ಹಾಕೊಂಡು ಎಕ್ಸ್ಪೀರಿಯನ್ಸ್ ವಿಜಯ್ ಮಲ್ಲಿಕ್, ಅದೇ ರೀತಿ ಭರತ್ ಹೂಡವ್ರು ಇರೋದ್ರಿಂದ ನನ್ನ ಪ್ರಕಾರ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಅದೇ ಇವ್ರಿಗೆ ಕೊಡಬೇಕು, ಅಥವಾ ಇಲ್ಲದೇ ಇದ್ದರೆ ಇಕ್ವಾಲಿಟಿ ಎರಡು ಟೀಮ್ ಕೂಡ ಹಾಫ್ ಹಾಫ್ನ ಕೊಡಬೇಕು ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ನನ್ನ ಪ್ರಕಾರ ಡಿಫೆನ್ಸ್ ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಒಂದು ಕೈ ಮೇಲೆ ಇದೆ ತೆಲುಗು ಟೈಟನ್ಸ್ಗಿಂತ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಸಾಲಿಡ್ ಟೀಮ್ನ ಈ ಬಾರಿ ಬಿಲ್ಡ್ ಮಾಡಿರುವಂಥದ್ದು ನೋಡ್ತಾ ಇರೋ ಮಟ್ಟಿಗೆ ಮೇನ್ ಹಾಕೊಂಡು ಯಾವ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡು ಡಿಫೆನ್ಸ್ ಹೇಳೋದೇ ಬೇಡ, ಯಾಕಪ್ಪ ಅಂತೇಳಿದ್ರೆ ಎಕ್ಸ್ಪೀರಿಯನ್ಸ್ ಗೈಸ್ ಇರೋದ್ರಿಂದ. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವ್ರು ಬರದೇ ಇದ್ರು ಕೂಡ ಅಲ್ಲಿ ಮೇನ್ ಹಾಕೊಂಡು ಶುಭಮ್ ಬಿಕ್ತೆ ಅವ್ರು ಬರ್ಬೋದು, ಗಣೇಶ್ ಬಿ ಅವರು ಬರ್ಬೋದು. ಆ ರೀತಿ ಒಳ್ಳೆ ರೈಡರ್ಸ್ಗಳಿರೋದ್ರಿಂದ ಡಿಫೆನ್ಸಲ್ಲೂ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳಿರೋದು. ಮೇನ್ ಹಾಕೊಂಡು ನಮಗೆ ಪಂಕಜ್ ಅವರು, ಅದೇ ರೀತಿಯಾಗಿ ಪಂಕಜ್ ಅವರು ಎಸ್ ಒಳ್ಳೆ ಯಂಗ್ಸ್ಟರ್ ಆಗಿರೋ, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು, ಆಕಾಶ್ ಶಿಂದೆ ಅವ್ರ ಮೇಲೆ ಹೆಚ್ಚಿನದಾಗಿ ಕಾನ್ಫಿಡೆನ್ಸ್ ಬರೋದಂತ ಹೌದು ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಬಂದರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಡಿಫೆನ್ಸಲ್ಲಿ ಹೇಳೋದು ಬೇಡ, ಮೇನ್ ಹಾಕ್ಕೊಂಡು ಕಾರ್ನರ್ಸ್ಗಳದ್ದೇ ಮೇನ್ ಹಾಕೊಂಡಿರತ್ತೆ ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕ್ಕೊಂಡು ಯೋಗೇಶ್, ಅದೇ ರೀತಿ ಅಂಕುಶ್ ಅವರು, ಇವರಷ್ಟು ಇವ್ರ ಕಡೆ ನೋಡ್ತಾರೆ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಕಮ್ಮಿ. ಶುಭಮ್ ಎಸ್, ಅದೇ ರೀತಿಯಾಗಿ ಅಂಕಿತ್ ಅವ್ರ ಹತ್ರ. ನಮ್ಮ ಕಡೆ ಎಕ್ಸ್ಪೀರಿಯನ್ಸ್ ಗಾಯ್ಸ್ಗಳಿರೋದ್ರಿಂದ ಅಂಕುಶ್, ಅದೇ ರೀತಿ ಯೋಗೀಶ್ ಅವರು ಎಕ್ಸ್ಪೀರಿಯನ್ಸ್ ಕಡೆ ಕೊಡೋದಾದರೂ ಕೂಡ ರೈಡಿಂಗ್ ಇವ್ರಿಗೂ ಕೊಟ್ಟರು ಕೂಡ ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಎತ್ತಿದ ಕೈ ಅಂತಲೇ ಹೇಳ್ಬೋದಾಗಿದೆ. ಈ ಬಾರಿ ಸ್ಕ್ವಾಡ್ ನೋಡ್ತಿದ್ರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ರೈಡಿಂಗ್ ಡಿಪಾರ್ಟ್ಮೆಂಟ್ ತೆಲುಗು ಟೈಟನ್ಸ್ಗೆ ಕೊಟ್ಬಿಡು, ಯಾಕಪ್ಪ ಅಂತ ಹೇಳಿ ಎಕ್ಸ್ಪೀರಿಯನ್ಸ್ ಕಡೆ ಬಂದರೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಡಿಫೆನ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಕೊಟ್ಟರು ಕೂಡ ಈಕ್ವಾಲಿಟಿ 2ಕ್ಕೆ 2 ಕೂಡ ಆ ಕಡೆ ಒಂದು ಈ ಕಡೆ ಒಂದು ಆಯಿತು. ಅದೇ ರೀತಿಯಾಗಿ ಒಂದು ಆ ಟೀಮ್ ಸ್ಟ್ರಾಂಗ್ ಇದೆ, ಒಂದು ನಮ್ಮ ಟೀಮ್ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ ನೋಡ್ತಾ ಇದ್ದರೆ ಇದಿಷ್ಟು ನಮ್ಮ Bengaluru Bulls versus Telugu Titans ನಡುವಿನ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.